ಇಲ್ಲಿ ಕೆಲವು ನಂಬರ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ಯಾವ ತರ ಪ್ಯಾಟರ್ನ್, ಇಲ್ಲಿ 14 ಉತ್ತರ ಬಂದಿದೆ. ಇಲ್ಲಿ ಈ ಕ್ವಶನ್ ಮಾರ್ಕ್ ಬಂದಿದೆ. ಅಂದ್ರೆ ಇಲ್ಲಿ ಕೆಳಗಡೆ ನಾಲ್ಕು ಉತ್ತರವನ್ನು ಕೊಟ್ಟಿದ್ದಾರೆ, ಎ ಬಿ ಸಿ ಡಿ, 77, 56, 84, 70. ಇದರಲ್ಲಿ ಯಾವ್ದಾದ್ರು ಒಂದು ಸರಿಯಾದಾಗಿರ್ತಕ್ಕಂಥ ಉತ್ತರ ಇರುತ್ತೆ. ಬಟ್ ಯಾವ ಒಂದು ಮೆಥಡ್ ಅನ್ನು ಉಪಯೋಗಿಸಿ ಉತ್ತರವನ್ನು ಬರೆದಿದ್ದಾರೆ 14ನ್ನ. ಇದನ್ನ ಯಾವ್ದು ಮೆಥಡ್, ಈ ಮೆಥಡ್ ಅನ್ನು ನಾವು ಅಪ್ಲೈ ಮಾಡಿದ್ರೆ ಇಲ್ಲಿ ಯಾವ ಉತ್ತರ ಬರುತ್ತೆ ಅನ್ನೋದನ್ನ ನಾವು ಆಲೋಚನೆಯನ್ನು ಮಾಡಿ ಬರೀಬೇಕಾಗುತ್ತೆ. ಇಲ್ಲಿ ಉತ್ತರ ಎಷ್ಟು ಬರುತ್ತಪ್ಪ ಅಂದ್ರೆ 77 ಬರುತ್ತೆ. ಕ್ಲಿಯರ್ ಮಾಡಿದ್ದಾರೆ. ಒಂದರ ಸ್ಕ್ವೇರ್ ಎಷ್ಟು? ಒಂದು ಅಲ್ವಾ? ಎರಡರ ಸ್ಕ್ವೇರ್ ಎರಡು ಎರಡಲೇ, 2 ಇಂಟು 2 ಅಂತ ಅದು. ಇಲ್ಲಿ 1 into 1 1, 2 into 2 4, ಹೌದಾ? ಇಲ್ಲಿ 3 ಇದೆ ಅಲ್ವಾ? 3 ಸ್ಕ್ವೇರ್, 3 ಇಂಟು 3 9. ಇವೆಲ್ಲ ಕೂಡಿಸ್ರಿ, ಎಷ್ಟು ಬರುತ್ತೆ ಉತ್ತರ? 14. ಅಂದ್ರೆ ಇಲ್ಲಿ ಈ ಮೆಥಡ್ ಅನ್ನ ಉಪಯೋಗಿಸಿ ಈ ಉತ್ತರವನ್ನು ಕಂಡು, ಸೇಮ್ ಮೆಥಡ್ ಅನ್ನ ಇಲ್ಲಿ ಉಪಯೋಗಿಸಿದ್ರೆ ನೀವು ಉತ್ತರ ಬರುತ್ತೆ. ಹೇಗೆ? 4 ಇದೆಯಾ? 4 ಸ್ಕ್ವೇರ್, 4 ಸ್ಕ್ವೇರ್ ಅಂದ್ರೆ 4 ಇಂಟು 4 ಎಷ್ಟು? 16. ಎಷ್ಟು ಅಲ್ವಾ? 5, 5 ಸ್ಕ್ವೇರ್, 5 ಇಂಟು 5 25 ಅಲ್ವಾ? 6 ಎಷ್ಟು ಬರುತ್ತೆ ಉತ್ತರ? 36. ಇದೆಲ್ಲ ಕೂಡಿಸ್ರಿ, 7 7. ಉತ್ತರ ಎಷ್ಟು ಬರ್ತದೆ? 77. ಇಲ್ಲಿ ಎಷ್ಟು ಬರುತ್ತೆ ಉತ್ತರ ಅಂದ್ರೆ ಇಲ್ಲಿ ನಾವು 77.